ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಗಂಗಾಧರ್ ಕುಲಕರ್ಣಿ ಇದ್ದಾರೆ, ಶಿವಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರೇ. ನಮಸ್ಕಾರ ಗಂಗಾಧರ್ ಕುಲಕರ್ಣಿ ಅವರೇ.
ನಮಸ್ತೆ ಮೇಡಮ್.
ಒಮ್ಮತ ಇದೆಯಾ ನಿಮಗೆ? ಮೊಟ್ಟ ಮೊದಲನೇದಾಗಿ ನಾನು ಪ್ರಶ್ನೆ ಕೇಳ್ತೀನಿ, ಹಿಂದೂ ವರ್ಸಸ್ veerashaiva lingayat, ನಾವೆಲ್ಲರೂ veerashaiva ಲಿಂಗಾಯತರೆಲ್ಲರೂ ಕೂಡ ಒಂದು ಧರ್ಮ ಅಥವಾ lingayat ಅನ್ನೋದು ಒಂದು ಪ್ರತ್ಯೇಕ ಧರ್ಮ, ಹಿಂದೂಗಳೇ ಬೇರೆ ಧರ್ಮ ಅಥವಾ ಹಿಂದೂ ಧರ್ಮಕ್ಕೆ ನಾವು ಸೇರ್ಪಡೆ ಆಗೋದಿಲ್ಲ ಅನ್ನುವಂತಹ ಈ ತೀರ್ಮಾನ, ಮಹಾಸಭಾದ ತೀರ್ಮಾನ, ಏನ್ ಹೇಳ್ತೀರಿ?
ಮೊದಲನೇದಾಗಿ ಇದು ಒಂದು ಕಾಂಗ್ರೆಸ್ಸಿನ ಹುನ್ನಾರ. ಇದು ಯಾವಾಗಲೂ ಸಹ ಮೊದಲಿಗೆ ದೇಶವನ್ನು ಹೊಡೆತು, ಈಗ ಧರ್ಮಗಳನ್ನು ಹೊಡಿತಾ ಇದೆ. ಇವರಿಗೆ ಎಲ್ಲ ಡಿವೈಡ್ ಅಂಡ್ ರೂಲ್ ಬ್ರಿಟಿಷ್ ಪಾಲಿಸಿಯನ್ನ ರಕ್ತಗತವಾಗಿ ಮಾಡ್ಕೊಂಡು ಬಂದಂತಹದ್ದು ಕಾಂಗ್ರೆಸ್ಸಿನ ನಿಲುವುಗಳು. ಇವತ್ತು ಅವರ ಸಮಾಜದಲ್ಲಿನೇ ಸಾಕಷ್ಟು ವಿರೋಧಗಳಿಂದ ವಚನಾನಂದ ಸ್ವಾಮೀಜಿಗಳಿರ್ಬೋದು, ಪಂಚಪೀಠಾಧೀಶರಿರ್ಬೋದು, ಸಾಕಷ್ಟು ಇದಕ್ಕೆ ವಿರೋಧವನ್ನ ಮಾಡಿದ್ದಾರೆ.
ಏನ್ ಲಾಭ?
ಈಗ ನಡೀತಾ ಇರುವಂತಹ ಜಾತಿ ಗಣನೆಯಲ್ಲಿ ಕ್ರಿಶ್ಚಿಯನ್ ಅಲ್ಲಿ ಎಷ್ಟು ಪಂಗಡಗಳನ್ನಾಗಿ ವಿಂಗಡಣೆ ಮಾಡಿ ಅದನ್ನು ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಬ್ರಾಹ್ಮಣರಲ್ಲಿ ಸಾಕಷ್ಟು ಕಾಲಂಗಳನ್ನು ಸೇರಿಸಿ ಅದನ್ನು ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಮುಸಲ್ಮಾನರನ್ನು ಬೇರೆ ಬೇರೆ ರೀತಿಯಾಗಿ ಸೇರಿಸಿ ಅವರನ್ನು ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ.
ಕುಲಕರ್ಣಿ ಅವ್ರು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ, ಸುತ್ತಿ ಬಳಸಿ ಬೇಡ.
ಆದ್ರೆ ಇವರಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ಲಾರ್ದಂತ
ಕ್ರಿಶ್ಚಿಯನ್ನರು, ಮುಸ್ಲಿಮರು, ಸಿಖ್ಖರು ಈಗೆಲ್ಲ ಅವರೆಲ್ಲರ ವಿಷಯ ಮತ್ತೊಂದ್ಸರಿ ಮಾತಾಡೋಣ. ಏನು ಲಾಭ? ಕಾಂಗ್ರೆಸ್ ಹುನ್ನಾರ ಅಂತ ಹೇಳಿದ್ರಲ್ಲ, ಅವ್ರಿಗೇನ್ ಲಾಭ?
ಇದೆ. ಅವ್ರಿಗೆ ಯಾವಾಗ್ಲೂ ಡಿವೈಡ್ ಮಾಡ್ಕೊಂತ ಬಂದಾಗ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಮಾಡ್ಕೊಂಡೇ ಬಂದಿರುವಂತದ್ದು. ನಾನು ಯಾಕೆ ಅದನ್ನ ಹೇಳಿದೆ ಅಂತಂದ್ರೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ಕೊಂಡು ವೋಟ್ ಬ್ಯಾಂಕ್ ಮಾಡ್ಕೊಂಡು ರಾಜಕೀಯ ಮಾಡಿದಂಥದ್ದು. ಈಗ ಮತ್ತೊಂದು ಹೊಸ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈ ಒಡೆಯುವಂತದ್ರಲ್ಲಿ ಜೋಡಿಸುವಂತ ಕೆಲಸದ ಬಗ್ಗೆ ಯಾವಾಗ್ಲೂ ಸಹ ಯೋಚನೆ ಮಾಡ್ಲಾರ್ದಂಥದ್ದು ಈ ಕಾಂಗ್ರೆಸ್ಸಿನ ನಡವಳಿಕೆ. ಹೀಗಾಗಿ ಅವರ ಪಕ್ಷದಲ್ಲಿನೇ ಸಾಕಷ್ಟು ಅಪಸ್ವರ ಇದೆ. ಅವರ ಸ್ವಾಮೀಜಿಗಳೇ ಸಾಕಷ್ಟು ಅದಕ್ಕೆ ವಿರೋಧವನ್ನು ಮಾಡ್ತಿರ್ಬೇಕಾದ್ರೆ ಇವ್ರಿಗೆ ಏನು ಗರ್ಜಿದೆ ಅದನ್ನ ಮಾಡುವಂತದ್ದು? ಇವತ್ತು ಸಮಾನತೆಯನ್ನು ಕೊಡ್ತೀವಿ ಅಂತ ಹೇಳಿ 78 79 ವರ್ಷದಿಂದ ಇವ್ರು ಹೇಳ್ತಾನೆ ಬಂದಿದ್ದಾರೆ. ಆದ್ರೂ ಸಹ ಯಾವುದನ್ನು ಮಾಡ್ಲಾರ್ದನೆ ಈಗ ತಮ್ಮ ಹುಳುಕುಗಳನ್ನ, ತಾವು ಮಾಡ್ತಾ ಇರುವಂತಹ ರಾಜ್ಯದಲ್ಲಿ ನಡೀತಾ ಇರುವಂತಹ ಅರಾಜಕತೆಯನ್ನ ಮುಚ್ಚೋಕೋಸ್ಕರವಾಗಿ ಅದನ್ನೊಂದು ಡೈವರ್ಷನ್ ಕೊಡೋದಕ್ಕೆ ಇಂಥ ವಿಷಯಗಳನ್ನ ಮೇಲಿಂದ ಮೇಲೆ ಎಬ್ಸುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇದು 10-12 ವರ್ಷದಿಂದ ನಡೆಸ್ತಾನೆ ಇದ್ದಾರೆ ಕೆಲವೊಂದಿಷ್ಟು ಜನರು.
ಅಂದ್ರೆ ನಿಮ್ ಪ್ರಕಾರ ಇದಕ್ಕೆ ಬಿಜೆಪಿ ಅವ್ರು ಯಾರು ಒಪ್ಪಿಗೆ ಕೊಟ್ಟಿಲ್ಲ ಅಂತ ಅರ್ಥನಾ?
ಏನ್ ಮೇಡಮ್,
ಬಿಜೆಪಿ ನಾಯಕರು ಯಾರು ಕೂಡ ಇದಕ್ಕೆ ಒಮ್ಮತ ಸೂಚಿಸಿಲ್ಲ ಅನ್ನೋದು ನಿಮ್ಮ ಮಾತಿನ ಅರ್ಥನಾ?
ಬಿಜೆಪಿಯಲ್ಲೂ ಸಹ ಗೊಂದಲ ಇದೆ, ಅಲ್ಲೂ ಸಹ ಸಾಕಷ್ಟು ಜನರಿಗೆ ಒಂದೊಂದು ನಿಲುವುಗಳು ಇದ್ದಾವೆ. ಸೊ ಒಟ್ಟಾರೆ ಇದಕ್ಕೆ ಒಮ್ಮತಕ್ಕೆ ಬರಲಾರ್ದಂತ ವಿಷಯವನ್ನೇ ಇಟ್ಕೊಂಡು ಅದನ್ನ ಜನರನ್ನ ದಿಕ್ತಪ್ಪಿಸುವಂತ ಒಂದು ಕಾರ್ಯವನ್ನ ಕಾಂಗ್ರೆಸ್ ಮಾಡ್ತಾರೆ. ಈಗ ಸದ್ಯಕ್ಕೆ ಎಲ್ಲರಿಗೂ ಸದ್ಯಕ್ಕೆ ಅವಕಾಶಗಳನ್ನು ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಕಾನೂನಲ್ಲಿ ಅವಕಾಶ ಇದ್ದೇ ಇದೆ.
ಎಸ್,
ಆ ಹಿನ್ನೆಲೆಯಲ್ಲಿ ಕೊಡುವಂತದ್ದು ಮಾಡೋದ್ ಬಿಟ್ಟು ಇವತ್ತು ಮತ್ತೊಂದು ಹೊಸ ಸಮಸ್ಯೆಗಳನ್ನ ಮತ್ತೊಂದು ಒಡೆಯುವಂತಹ ಪ್ರಕ್ರಿಯೆಯನ್ನ ಸರ್ಕಾರ ಮಾಡ್ತಿರುವಂತಹದ್ದು ಇದು ನಿಜವಾಗಿ ಸಹ ಅಕ್ಷಮ್ಯ. ಅಲ್ಲಿ ಸಮಾಜದೊಳಗಿನ ಸಾಕಷ್ಟು ವಿರೋಧಗಳಿದ್ದಾಗ ಯಾವಾಗ್ಲೂ ಸಹ ವೀರಶೈವ ಲಿಂಗಾಯತರು ಹಿಂದೂ ಧರ್ಮದ ಅವಿಭಾಜ್ಯ ಅಂಗ ಅನ್ನುವಂಥದ್ದು ಇಡೀ ಹಿಂದೂ ಸಮಾಜ ಒಪ್ಕೊಳ್ಳುವಂತದ್ದು. ಎಲ್ಲಾ ಆಚರಣೆಗಳಿರ್ಬೋದು, ವಿಚಾರಗಳಿರ್ಬೋದು.
ಆಯ್ತು ಆಯ್ತು ಕುಲಕರ್ಣಿ ಅವರು ಮಾತಾಡ್ತೀನಿ ಲೈನಲ್ಲಿ.
Basavanna.
I'll get back to you. Yes Sachidanand ಅವರು ಹೇಳಿ.
ಬಸವಣ್ಣನವರ ವಚನಗಳಿಂದ ಹಿಡಿದು ಎಲ್ಲವೂ ಸಹ
ಮೇಡಮ್ ಗಂಗ
ಮಾತಾಡ್ತೀನಿ ಕುಲಕರ್ಣಿ ಅವ್ರು, ಮಾತಾಡ್ತೀನಿ, 1 second hold on.
ಹಿಂದೂ
Yes Sachidananda
madam, Kantharaj ಮತ್ತು ಜಯಪ್ರಕಾಶ್ ಹೆಗ್ಡೆಯವರ ಆಯೋಗದಲ್ಲಿ 94 ಜಾತಿಯನ್ನು ಅವರು ಗುರುತಿಸಿದರು. ನಾವು ಮಹಾಸಭೆಯಿಂದ ಅದಕ್ಕೆ ಇನ್ನೂ 16 ಉಪಪಂಗಡಗಳನ್ನು ಸೇರಿಸಬೇಕು ಅಂತೇಳಿ ಪತ್ರ ಕೊಟ್ಟಿದ್ದು ಅವರಿಗೆ. ಆಯೋಗದ ಮುಂದೆ ನಾವು ರೆಪ್ರೆಸೆಂಟ್ ಮಾಡಿದ್ವು. ಅಂದರೆ ಒಟ್ಟು 110ರಿಂದ 111 ಉಪಪಂಗಡಗಳಿದ್ದಾವೆ. ಅವೆಲ್ಲವೂ ಕೂಡ veerashaiva lingayat ಪಂಗಡದಲ್ಲಿ ಬರುವಂಥದ್ದನ್ನೇ ನಾವು ಗುರುತಿಸಿ ಅದನ್ನು ಅವರೆಲ್ಲರೂ ನಮ್ಮ ಮಹಾಸಭೆಯಲ್ಲಿ ಸದಸ್ಯರಿದ್ದಾರೆ, ಬೇರೆ ಬೇರೆ ಆಯಾಮದಲ್ಲಿ ಕೆಲಸ ಮಾಡ್ತಾರೆ ಅಂಥವ್ರನ್ನೆಲ್ಲ ಗುರುತಿಸಿ ನಾವು ಕೊಟ್ಟಿದ್ದೀವಿ.
ಸರ್, ನಿಮಗೆ ಗೊತ್ತಿರೋ ಪ್ರಕಾರ ಪಂಚಮಸಾಲಿ ಅವ್ರು ಯಾರೂ ಕೂಡ ನಾವು veerashaiva ಅಂತ ಗುರುತಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ.
ನಾನು ಇಲ್ಲ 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 ಮೇಡಮ್ ಮೇಡಮ್
ನಾವು ಬೇಕಾದ್ರೆ lingayat ಅಂತ ಗುರುತಿಸ್ಕೊಳ್ತೀವಿ, ನಾವು veerashaiva ಅನ್ನೋ ಕಾಲಮ್ ಅಡಿಯಲ್ಲಿ ನಾವು ಗುರುತಿಸ್ಕೊಳ್ಳಲ್ಲ ಅನ್ನೋದು ಹೇಳಿರೋದು ನಿಮಗೂ ಕೂಡ ಗೊತ್ತಿದೆ.
ಇಲ್ಲ ಮೇಡಮ್ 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 ಇಲ್ಲ, ಅದು ಸತ್ಯ.
ಅದನ್ನ ಮತ್ತೊಮ್ಮೆ ಬೇರೆ ಸಪರೇಟ್ ಆಗಿ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೀನಿ ನಾನು.
ಇಲ್ಲ ಇಲ್ಲ ಇಲ್ಲ, ನಾನು ಅದು ಸತ್ಯಕ್ಕೆ ದೂರವಾದ್ದು. ಪಂಚಮಶಾಲೆಯ ಪ್ರಮುಖ ನಾಯಕ ಅಂತ ನಮ್ಮ ಕಾಶಪ್ಪನವರೇ ಅವತ್ತು ಸಭೆಯಲ್ಲಿ ಪ್ರಸ್ತಾಪ ತೆಗೆದರು. ನಮ್ಮ ಶಾಸಕರ ಸಭೆಯಲ್ಲಿ ಅದು ವಿಸ್ತೃತವಾಗಿ ಚರ್ಚೆ ಆಗಿದೆ. ಸಮುದಾಯ ಪೂರ್ತಿ ವೀರಶೈವ ಮಹಾಸಭೆ ನಿಲುವಿಗೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿದೆ. ಅದೇ ರೀತಿ ಇವತ್ತಿನ ಪ್ರಸ್ತುತ BJP ಅಧ್ಯಕ್ಷರು, ಭಾಜಪ ಅಧ್ಯಕ್ಷರಾಗಿರುವಂಥ ನಮ್ಮ BS Vijayendra ಕೂಡ ಮಹಾಸಭೆಯ ನಿಲುವಿಗೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿದ್ದಾರೆ.
Vijayendra,
ಅದರಿಂದ ಯಾವುದೇ ಭಿನ್ನಾಭಿಪ್ರಾಯ ನಮ್ಮಗಳಲ್ಲಿ ಇಲ್ಲ, ನಾವೆಲ್ಲರೂ ಒಂದೇ. ಪಂಚಮಶಾಲೆಯ 5 ಜನ ಪೀಠಾಧಿಪತಿಗಳು ಗುರು ವಿರಕ್ತರೆಲ್ಲ ಒಂದೇ ನಾವು ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಅವರಲ್ಲೂ ಕೂಡ ಒಮ್ಮತ ಇರೋದ್ರಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಇದು ಏನಾಗಿದೆ, ಒಂದು ರಾಜಕಾರಣದಲ್ಲಿ ಕೆಲವರು ಮಾಡುವಂಥ ಕಿತಾವಣೆ ಇರ್ಬೋದು, ಮತ್ತು ಮೀಡಿಯಾದಲ್ಲಿ ಇದನ್ನು ಪ್ರಸ್ತಾಪ ಮಾಡಿ ದಾರಿ ತಪ್ಪಿಸುವಂಥ ಕೆಲಸಗಳು. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ನಾನು ಸತ್ಯವಾಗಿ ಇದನ್ನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಸಮುದಾಯ ಏನಿದೆ, veerashaiva lingayat ಸಮುದಾಯ, ಇದೆರಡೂ ಒಂದೇ ಆಗಿದೆ. ತಾವು ಗಮನಿಸಿರ್ಬೋದು, ಮೊನ್ನೆ ದಾವಣಗೆರೆಯಲ್ಲಿ ಪಂಚಪೀಠಾಧಿಪತಿಗಳು ಪ್ರಪ್ರಥಮವಾಗಿ ಒಂದು ಸಭೆ ಮಾಡಿದ್ರು. ಅಲ್ಲಿ ಒಂದು ನಿರ್ಣಯ ಮಾಡಿದ್ದಾರೆ. ಮಹಾಸಭೆಯ ನಿರ್ಣಯಕ್ಕೆ ನಾವೆಲ್ಲ ಬದ್ಧ, ನಾವೆಲ್ಲ ಒಂದೇ ಅನ್ನೋ ಮಾತನ್ನು ಹೇಳಿದ್ದಾರೆ. ಎಲ್ಲೋ ಒಂದು ಕಡೆ ಅವರು ಬಸವಣ್ಣನ ಬಗ್ಗೆ ಅವರು ಮಾತಾಡಲ್ಲ, ಬಸವಣ್ಣನ ಬಗ್ಗೆ ಅವರು ಏನೂ ಹೇಳೋದಿಲ್ಲ ಅನ್ನೋ ಮಾತುಗಳು ಅಲ್ಲಲ್ಲಲ್ಲೇ ಚರ್ಚೆ ಆಗ್ತಿತ್ತು. ಈಗ ಅದೇ ಪಂಚಪೀಠಾಧಿಪತಿಗಳು ಬಸವಣ್ಣವರ ವಚನಗಳನ್ನು ಮುಂದೆ ಇಟ್ಕೊಂಡು ಇವತ್ತು ಎಲ್ಲ ಕಡೆ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ನಮ್ಮ ವಿರಕ್ತ ಪೀಠದ ಸ್ವಾಮಿಗಳು ಕೂಡ ಅಷ್ಟೇ, ಎಲ್ಲ ಒಂದಾಗ್ತಾ ಇದ್ದೀವಿ.
okay, yes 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 sir, I get back to you. ಆಯಿತು ಸರ್. ಅಯ್ಯೋ, ತುಂಬಾ ಖುಷಿ ಸರ್, ತುಂಬಾ ಸಂತೋಷ, ತುಂಬಾ ಹೃದಯದಿಂದ ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತೀವಿ, ಎಲ್ಲರೂ ಒಂದಾಗ್ತೀರಿ ಅಂತಂದ್ರೆ ಅಲ್ವಾ?
ಒಂದಾಗೋದನ್ನು ತಪ್ಸೋಕ್ಕೆ, ಒಂದಾಗೋದನ್ನು ಒಡೆ ಆಗ್ತಾ ಇದ್ದೀವಿ.
ಎಸ್ ನಾಗೇಂದ್ರ ಬಾಬು ಸರ್, ನೋಡ್ತಾ ಇದೀವಿ ಎಲ್ಲರೂ ಒಂದಾಗ್ತೀವಿ ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಆಗಬೇಕು ಅನ್ನೋದು ನಮ್ಮ ಆಶಯ, ಬಟ್ ಆದ್ರೆ ಹಂಗ ಆಗ್ತಾ ಇದೆಯಾ?
ಹಾಂ.
ಎಲ್ಲ ನಾಯಕರು ಕೂಡ ಒಕ್ಕರ್ಲಿಂದ ಒಪ್ಪಿಗೆಯನ್ನ ಸೂಚಿಸಿದ್ದಾರಾ? ಎಲ್ಲ ಧರ್ಮದ ಧರ್ಮ ಗುರುಗಳು ಕೂಡ, ಯಾಕಂತಂದ್ರೆ lingayat ನಾವು ಒಂದು ಅಂತ ಹೇಳ್ತೀರಲ್ಲ, ಒಂದು ಧರ್ಮ ಅಂತ ಹೇಳ್ತೀರಲ್ಲ, ಇಲ್ಲಿ ಯಾರು ಕೂಡ ಒಬ್ಬರೇ ಗುರುಗಳಿಲ್ಲ. ಒಂದೊಂದು ಕಡೆ ಹೋದ್ರು ಒಂದೊಂದು ಉಪಜಾತಿಯಲ್ಲೂ ಕೂಡ ಒಂದೊಂದು ಮಠಗಳಿದೆ, ಮಠಾಧೀಶರಿದ್ದಾರೆ, ಗುರುಗಳಿದ್ದಾರೆ, ಅದೆಲ್ಲವನ್ನು ಕೂಡ ನೋಡ್ಕೊಂಡು ಬರ್ತಾ ಇದ್ದೀವಿ. ಏನ್ ಹೇಳ್ತೀರಿ, ಇದೆಲ್ಲರೂ ಕೂಡ ಒಂದಾಗಿ ಒಕ್ಕರ್ಲಿಂದ ಹೌದು ನಾವೆಲ್ಲ ಒಂದು ಧರ್ಮಕ್ಕೆ ಸೇರ್ತೀವಿ, ನಾವು ಹಿಂದೂ ಧರ್ಮ ಅಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ
ಯಾವುದೇ ಒಂದು ಜಾತಿ ಒಂದು ಧರ್ಮ ಏನಾದರೂ ಇವತ್ತು ಎಚ್ಚೆತ್ತುಕೊಂಡು ಮುಂದೆ ಬರ್ತಾ ಇದೆ ಅಂತಂದ್ರೆ ಎಲ್ಲೋ ಆ ಜಾತಿ ಧರ್ಮಗಳನ್ನು ತುಳಿತಾ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತಿದ್ದೀನಿ.
ಯಾರು ತುಳಿತಾ ಇದ್ದಾರೆ ಸರ್? ಯಾರು ತುಳಿತಾ ಇದ್ದಾರೆ
ಕೆಲವು ರಾಜಕೀಯ ಹಿತಾಸಕ್ತಿ ಇರ್ತಕ್ಕಂಥವ್ರು ಅದನ್ನೇ ಹಿಂದಿನ ಈಗ ಇರ್ತಕ್ಕಂಥ ಕಾರಣ ಬೇರೆ ಯಾರು ಇಲ್ಲ, ಕೇವಲ ಲಿಂಗಾಯತರನ್ನ ಮತ್ತು ಒಕ್ಕಲಿಗರನ್ನ.
ಹೇಳ್ಬಿಡಿ ಸರ್, ಹೆಸರು ಹೇಳ್ಬಿಡಿ ಅತ್ತಗೆ. ಯಾರು ತುಳಿತಾ ಇದ್ದಾರೆ? ಈಗಿರುವ ಕಾಂಗ್ರೆಸ್ ಸರ್ಕಾರ, ಒಂದ್ ನಿಮಿಷ, ಈಗಿರುವ ಕಾಂಗ್ರೆಸ್ ಸರ್ಕಾರ ಮತ್ತೆ ಈಶ್ವರ್ ಖಂಡ್ರೆ ಅವ್ರು ಯಾಕೆ ಬಂದಿಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ?
ಒಂದು ನಿಮಿಷ, ಎಸ್, ಒಂದೇ ಒಂದು ಮಾತು ಸ್ಪಷ್ಟವಾಗಿ ಹೇಳ್ತಾ, ಈಗ ಅವ್ರದ್ದೇ ಸ್ವಪಕ್ಷದಲ್ಲೇ ವಿರೋಧ ಇದೆ ಅಂತಕ್ಕಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಲ್ಲ. ಯಾವ ಒಂದು ಜಾತಿ ಗಣತಿ ವರದಿ ಕೊಟ್ಟಿದ್ದಾರೆ, ಸ್ವಪಕ್ಷದಲ್ಲೇನೆ ವಿರೋಧ ಇದೆ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಿದ್ದೀನಿ. ಮತ್ತೊಂದು ಮಾತು ಹೇಳ್ತಾ ಇದ್ದೀನಿ, ಸಣ್ಣ ಒಂದು ನಿಮಿಷ, ಮತ್ತೊಂದು ಮಾತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ನೋಡಿ
ಯಾವುದೇ ಕಾರಣಕ್ಕೂ ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರನಾಗಿರ್ಬೋದು, ಈ ಎರಡು ಸಮಾಜಗಳೇನಾದ್ರೂ ಇವತ್ತು ಮುನ್ನೆಲೆಗೆ ಬಂದರೆ ನಮ್ಮ ಬೇಳೆ ಬೇಯಲ್ಲ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೆ ಎರಡು ಸಮಾಜಗಳನ್ನ ಇವತ್ತು ತುಳಿಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಕಣ್ಮುಂದೆ ಕಾಣಿಸಿರ್ತಕ್ಕಂಥದ್ದು, ಜಾತಿ ಗಣತಿಯಲ್ಲಿ ಕೊಟ್ಟಿರ್ತಕ್ಕಂಥ ವರದಿಗಳ ಮೂಲಕ ಬಂದಿರತಕ್ಕಂಥದ್ದು. ನಾನು ನಿಮಗೆ ಮತ್ತೆ ಕೇಳ್ತಾ ಇದ್ದೀನಿ, ನೀವು ಮಾಡಿರ್ತಕ್ಕಂಥದ್ರಲ್ಲಿ ಉಪಜಾತಿಗಳನ್ನ ವಿಂಗಡಣೆ ಮಾಡಿ ಬೇರೆ ಜನ ಬೇರೆ ಧರ್ಮಗಳ ಉಪಜಾತಿಗಳನ್ನ ಒಟ್ಟಿಗೆ ಹಾಕ್ತೀರಾ, ಈ ಜಾತಿಗಳಲ್ಲಿ ಉಪಜಾತಿಗಳನ್ನ ಯಾಕೆ ನೀವು ಸಪ್ರೇಟ್ ಆಗಿ ಹಾಕ್ತೀರಾ? ಹಾಗಾದ್ರೆ ನಿಮ್ಮ ಮೂಲ ಉದ್ದೇಶ ಏನು? ಈ ಜಾತಿಗಳನ್ನ ಒಡೆದಾಡಿದ್ರೆ ನಮ್ಗೆ ಏನಾದರೂ ರಾಜಕೀಯ ಲಾಭ ಸಿಗುತ್ತೆ ಅಂತಕ್ಕಂಥದ್ದು. ಅದಕ್ಕೆ ತಾವು ಆಗ್ಲೇ ಒಂದು ಪ್ರಶ್ನೆಯನ್ನು ಕೇಳಿದ್ರೆ ಪ್ರಶ್ನೆನಲ್ಲಿ ನಿಲ್ಸಿದ್ರಿ. ಇವತ್ತು ಯಾವುದೇ ಕಾರಣಕ್ಕೂ ಟೆಕ್ನಾಲಜಿ ಬೆಳೆದಿದೆ, ಯಾವ ಒಂದು ಜಾತಿ ಗಣತಿ ಕಳೆದ 10 ವರ್ಷಗಳ ಹಿಂದೆ ಇರ್ತಕ್ಕಂಥದ್ದು ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅನ್ನೋದು ಎಲ್ಲ ಪಕ್ಷಗಳು, ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ಮುಖಂಡರು ಒಪ್ಕೊಂಡ ಮೇಲೆ ಇವತ್ತು ವೈಜ್ಞಾನಿಕವಾಗಿ ಏನು ಮನೆಗಳ ಮುಂದೆ, ಒಂದು ನಿಮಿಷ
ಮತ್ಯಾಕ್ ಸರ್, ಮತ್ಯಾಕೆ
ಮೇಡಮ್,
ಮೇಡಮ್,
ಕನ್ಫ್ಯೂಷನ್
ಅಲ್ಲಲ್ಲ,
ಇವತ್ತು ಮನೆಗಳ ಮುಂದೆ ಏನು ಬರ್ತಾ ಇದ್ದಾರೆ
ಈಗ? ಈ ಅಲ್ಲ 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 ಅಲ್ಲ, ಒಂದ್
ನಾಗೇಂದ್ರ, ಒಂದು ನಿಮಿಷ. ಇಲ್ಲ,
ಅವ್ರಿಗೆಲ್ಲರಿಗೂ ಜಾಗೃತಿ ಕೊಡ್ತಾ ಇದ್ದಾರೆ
ಸೆಕೆಂಡ್, ಓಕೆ
ಈಗ
ಮಾಡಬೇಕು ಅಂತಕ್ಕಂಥದ್ದನ್ನ.
ನಾಗೇಂದ್ರ sir,
ಮೇಡಮ್.
ನೀವು ಎಸ್.
sir sir ಒಂದ್ ಸೆಕೆಂಡ್, ಈಗ ಸರ್ ಒಂದ್ ನಿಮಿಷ.